ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಬೆಂಗಳೂರಿನ ವರ್ತೂರ್ ಸಣ್ಣ ಗ್ರಾಮ, ಅಲ್ಲೊಬ್ಬರು ಕೃಷಿಕರು. ಅವರಿಗೆ ಇಬ್ಬರು ಹೆಂಡಂದ್ರಿಂದ ಹತ್ತೊಂಬತ್ತು ಜನ ಮಕ್ಕಳು. ಮನೆಯಲ್ಲಿ ಬಡತನ ಬಡತನ ಎಷ್ಟಿತ್ತು ಅಂದ್ರೆ ಮಕ್ಕಳ ಶಾಲೆ ಬಗ್ಗೆ ಯೋಚನೆಯೂ ಮಾಡಲಿಲ್ಲ. ಹದಿನಾಲ್ಕನೇ ಹುಡುಗನ ಹೆಸರು ನಾರಾಯಣ ಅಂತ. ಆತ ದೈಹಿಕವಾಗಿ ಕೊಂಚ ಅಶಕ್ತ ಹುಡುಗ, ಬಹುಶಃ ಆದ್ರಿಂದ ಇರಬೇಕು. ಆತನ ತಂದೆ ಆಗ ತಾನೇ ಶುರುವಾದ ಶಾಲೆ ಕಳಿಸಿದ್ರು. ಮನೆಯಲ್ಲಿ ಈತ ಶಾಲೆಗೆ ಹೋದ ಮೊದಲ ಬಾಲಕ ಇವನು. ಪ್ರಾಥಮಿಕ ಶಾಲೆ ಶಿಕ್ಷಣ ಮುಗಿತಿದ್ದ ಹಾಗೆ ಅಲ್ಲೇ ಮಾಧ್ಯಮಿಕ ಶಾಲೆನೂ ಪ್ರಾರಂಭ ಆಯಿತು. ಆತ ಶಿಕ್ಷಣ ಮುಂದುವರಿಸಿದ. ಮ್ಯಾಟ್ರಿಕ್ ಪರೀಕ್ಷೆ ಪಾಸಾಯಿತು. ಮುಂದೆ ಶಿಕ್ಷಣಕ್ಕೆ ಕಾಲೇಜ್ ಇರಲಿಲ್ಲ. ಮನೇಲಿ ಒಂದಿಷ್ಟು ಮೇಕೆಗಳಿದ್ದು ಅದನ್ನು ಬೇಯಿಸ್ಕೊಂಡ್ಬರೋದೇ ನಾರಾಯಣನ ಕೆಲಸ. ಹಸಿವೆ ಆದಾಗ ಹೊಟ್ಟೆ ತುಂಬ ಮೇಕೆ ಹಾಲು ಕುಡಿದು ಬಿಡ್ತಿದ್ದ. ಅದರಿಂದಲೋ ಏನೋ ಆರೋಗ್ಯ ಸುಧಾರಿಸ್ತು. ಒಂದು ದಿವಸ ಮೇಕೆ ಮೇಯಿಸ್ಕೊಂಬರೋದು ತುಂಬ ತಡ ಆಯಿತು. ಸಂಜೆ ಹೊತ್ತಿಗೆ ತಾಯಿ ಮೇಕೆ ಬರದೇ ಹೋದರೆ ಮರಿಗಳು ಕೂಗಿ ಗೋಳಿಡ್ತವೆ. ಇವ್ರ ಮನೆಯಲ್ಲಿ ಹಾಗೆ ಆಯಿತು. ನಾರಾಯಣನ ತಂದೆಗೆ ಕೋಪ ಬಂತು. ಈ ತಡ ಮಾಡಿ ಬಂದಲ್ಲ ನಾರಾಯಣ, ಚೆನ್ನಾಗಿ ಹೊಡೆದ್ರು ಅವನಿಗೆ. ದೇಹಕ್ಕೆ ಬಿದ್ದ ಪೆಟ್ಟಿಗಿಂತ ಅಭಿಮಾನಕ್ಕೆ ಬಿದ್ದ ಪೆಟ್ಟು ಹೆಚ್ಚಾಯಿತು. ರಾತ್ರಿ ಎಲ್ಲರೂ ಮಲಗಿದಾಗ ಬಾಲಕ ಮನೆಯಿಂದ ಹೊರಟು ಬಿಟ್ಟ, ಮನೆಯೇ ಬಿಟ್ಟ. ಬೆಂಗಳೂರು ಸೇರಿ ಒಂದು ಹೋಟೆಲ್ ಮಾಣಿಯಾಗಿ ಕೆಲಸ ಮಾಡಿದ. ಹಗಲೆಲ್ಲ ಅಲ್ಲೇ ಕೆಲಸ, ಅಲ್ಲೇ ರಾತ್ರಿ ವಸತಿ. ಕಲಿಬೇಕು ಅನ್ನೋ ಆಸೆ ತುಂಬ ಇತ್ತು. ಸಂಜೆ ಹತ್ತಿರ ಸಂಸ್ಥೆಗೆ ಹೋಗಿ ಹಿಂದಿ ಭಾಷೆಯೊಳಗೆ ಪ್ರಥಮ ಮಾಧ್ಯಮ ರಾಷ್ಟ್ರಭಾಷಾ ಪರೀಕ್ಷೆ ಪಾಸ್ ಮಾಡಿದ. ಅದೊಂದು ಟೈಪಿಂಗ್ ಕಲ್ಕೊಂಡ. ಅದರ ಜೊತೆಗೆ ಸಂಜೆ ಇಪ್ಪತ್ತು ಮೂವತ್ತು ಜನ ಬಡ ಮಕ್ಕಳಿಗೆ ಪುಕ್ಕಟೆ ಪಾಠ ಹೇಳ್ಕೊಡ್ಬೇಕು. ಮ್ಯಾಟ್ರಿಕ್ ಆಗಿತ್ತಲ್ಲ, ಎಸ್ ಎಲ್ ಸಿ ಆಗಿತ್ತಲ್ಲ ಅವ್ರಿಗೆ. ಆಗ ಅವ್ರ ಸಂಬಳ ತಿಂಗಳಿಗೆ ಏಳು ರೂಪಾಯಿ. ಮನೆಯಲ್ಲಿ ತಂದೆ ಹುಡುಕಿಸಿ ಹುಡುಕಿಸಿ ನೋಡಿದ್ರು, ಸಿಗ್ಲಿಲ್ಲ ಮಗ, ನೋವು ಉಳ್ಕೊಂಡ್ಬಿಡ್ತು. ಈತ ಮ್ಯಾಟ್ರಿಕ್ ಪಾಸ್ ಆದ್ರಿಂದ ಮತ್ತು ಹಿಂದಿ ಚೆನ್ನಾಗಿ ಬರ್ತಿದ್ರಿಂದ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲಿ ಕೆಲಸ ಸಿಕ್ತು. ಅಟೆಂಡರ್ ಹುದ್ದೆಯಿಂದ ಮ್ಯಾನೇಜರ್ ಆಗಲಿಕ್ಕೆ ಬಹಳ ಸಮಯ ಬೇಕಾಗಲಿಲ್ಲ. ಇವರಿದ್ದ ಬಂಡವಾಳ ಎರಡೇ, ಸತತ ಪರಿಶ್ರಮ ಮತ್ತು ಅಸ್ಖಲಿತ ಪ್ರಾಮಾಣಿಕತೆ. ಸಂಬಳ ತಿಂಗಳಿಗೆ ಐದುನೂರು ರೂಪಾಯಿ ಆಯಿತು. ಬೆಂಗಳೂರು, ಮುಂಬೈ ಎಲ್ಲ ಕಡೆ ಹೋದರು, ಕೆಲಸ ಮಾಡಿದರು. ಯಾವುದೋ ಒಂದು ತಾತ್ವಿಕ ಭಿನ್ನಾಭಿಪ್ರಾಯ ಬಂದಾಗ ಕಂಪನಿ ಬಿಟ್ಟು ಬೆಂಗಳೂರಿಗೆ ಬಂದು ಮತ್ತೊಂದು ಟ್ರಾನ್ಸ್ಪೋರ್ಟ್ ಕಂಪನಿ ಸೇರಿಕೊಂಡ್ರು. ಆ ಕಷ್ಟಪಟ್ಟು ದುಡ್ಡಿಗೆ ದುಡ್ಡು ಸೇರಿಸಿ ಹತ್ತು ಸಾವಿರ ರೂಪಾಯಿ ಗಳಿಸಿಟ್ಟಿದ್ರು. ಒಂದು ದಿವಸ ಆಕಸ್ಮಿಕವಾಗಿ ಇವರೊಬ್ಬ ಅಣ್ಣ ಇವರನ್ನು ನೋಡಿ ಗುರುತಿಸಿದರು. ಇಬ್ಬರು ಮನಸಾರ ಹತ್ರು. ಅಣ್ಣ ಮನೆ ಕರ್ಕೊಂಡು ಹೋದ. ಮಗ ಸತ್ತೇ ಹೋಗಿದ್ದ ಅಂತ ಭಾವಿಸಿದ ತಂದೆಗೆ ಸಂತೋಷ ತಡೆಯೋಕ್ಕಾಗಲಿಲ್ಲ. ಇವ್ರು ಇಲ್ಲ ಅಂತ ಹೇಳಿ ಜಮೀನಿನೆಲ್ಲ ಪಾಲು ಮಾಡಿಬಿಟ್ಟಿದ್ರು. ಇವರು ಸಿಕ್ಕದ್ದು ಒಂದೂವರೆ ಎಕರೆ ಒಣ ಭೂಮಿ ಅಷ್ಟೇನೆ. ಹೆಣ್ಣು ಯಾರು ಕೊಡ್ತಾರೆ? ಅಕ್ಕನೇ ತನ್ನ ಮಗಳನ್ನ ಮದುವೆ ಮಾಡಿಕೊಟ್ಲು. ಮನೆ ಸೇರಿದ ಹೆಣ್ಣು ದೇವತೆ ಆದ್ಲು.
ಪರಿಶ್ರಮದಲ್ಲಿ ಸ್ನೇಹಿತೆ ಆದ್ಲು, ಪ್ರೇಮದಿಂದ ತಾಯಿ ಆದ್ಲು. ನಾರಾಯಣ ರೆಡ್ಡಿಯವರು ಆಕೆನ ಮನೆ ದೇವತೆ ಅಂತ ಭಾವಿಸಿ ನಡೆದ್ರು. ಇಬ್ಬರು ಹಗಲು ರಾತ್ರಿ ದುಡಿದ್ರು. ಅದು ಒಂದೂವರೆ ಎಕರೆಯಲ್ಲೇ ಕೃಷಿ ಕಲ್ಕೊಂಡ್ರು, ಮತ್ತೊಬ್ಬರಿಗೆ ಕಲಿಸಿದ್ರು. ಆಗ ಸಾವಯವ ಕೃಷಿ ಮಾಡಬೇಕು ಅಂತ ಮನಸ್ಸು ಬಂತು. ತನ್ಮಯರಾಗಿ ಹೋದ್ರು. ಅದರೊಳಗೆ ಸಾಕಷ್ಟು ಜಮೀನು ಕೊಂಡ್ಕೊಂಡ್ರು. ಮತ್ತು ಅವ್ರ ಜಮೀನಿನ ಬೆಲೆ ಈಗ ನಲವತ್ತು ಕೋಟಿಗೂ ಹೆಚ್ಚು ಇವತ್ತು. ನಾರಾಯಣ ರೆಡ್ಡಿಯವರು ಇತ್ತೀಚೆಗೆ ತೀರ್ಕೊಂಡ್ರು. ಅವರು ತಮ್ಮ ಜಮೀನೊಳಗೆ ಹದಿನೈದು ಸಾವಿರ ಮರ ನೆಟ್ಟಿದ್ದಾರೆ. ಬೇರೆಯವರನ್ನ ಪ್ರೋತ್ಸಾಹ ಮಾಡಿ ಕೋಟ್ಯಾಂತರ ಮರ ನೆಡೆಸೋದಕ್ಕೆ ಕಾರಣ ಆಗಿದ್ದಾರೆ. ಅವ್ರ ಉತ್ಸಾಹ ಕೊನೆ ಕೊನೆವರೆಗೂ ಇಪ್ಪತ್ನಾಲ್ಕು ವರ್ಷ ಹುಡುಗರು ನಾಚುತ್ತಿತ್ತು. ಎಂಟತ್ತು ಬಾರಿ ವಿಶ್ವ ಪರ್ಯಟನೆ ಮಾಡಿ ತಮ್ಮ ಜ್ಞಾನ ಹಂಚಿದ್ದಾರೆ, ಅಲ್ಲಿಂದ ಪಡೆದಿದ್ದಾರೆ. ಈಗ ಜನರ ಸೇವೆ ಕಂಕಣ ಕಟ್ಕೊಂಡು ನಿಂತವರು. ಇದು ನೋಡಿದ ನನಗೆ ಆಶ್ಚರ್ಯ ಅನ್ಸುತ್ತೆ. ಎಲ್ಲಿಂದ ಎಲ್ಲಿಗೆ ದಾರಿ, ಎಲ್ಲಿಂದ ಎಲ್ಲಿಗೆ ಪಯಣ ಇದು. ಅನಾಮಧೇಯ ವ್ಯಕ್ತಿಯಾಗಿ ಬಡ ಕುಟುಂಬದಲ್ಲಿ ಹುಟ್ಟಿ ಕಷ್ಟಗಳ ಅಗ್ನಿ ಪರೀಕ್ಷೆಯಲ್ಲಿ ಹಾಯ್ದು ಸ್ವತಃ ಸಿದ್ಧರಾದಂಗೆ ಬೆಳೆದು ಲೋಕಮಾನ್ಯರಾದಂಥ ಶ್ರೀ ನಾರಾಯಣ ರೆಡ್ಡಿಯವರ ಈ ತ್ರಿವಿಕ್ರಮತೆ ಇದೆಯಲ್ಲ, ಆ ಸಾಧನೆ, ಅದನ್ನು ಅಂಥ ಸಾಧನೆ ಮಾಡುವವರಿಗೆಲ್ಲ ಮಾದರಿ ಆಗಬೇಕು. ನನ್ನಲ್ಲಿ ಏನೂ ಇಲ್ಲ ಅಂದ್ ಗೊಣಕೊಂಡು ಮುದುಡ್ಕೊಂಡು ಕೂತ್ಕಿತೀವಲ್ಲ, ಅಂಥವ್ರ ಎಚ್ಚರಿಕೆ ಗಂಟೆ ಆಗ್ಬೇಕಿದೆ. ಅವ್ರ ಮಾದರಿ ನಮ್ಮನ್ನೆಲ್ಲ ಕಾಪಾಡಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.